Cherry family YouTube ಚಾನಲ್ಗೆ ಸ್ವಾಗತ. ಫೈನಲಿ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ನನ್ನ ತಂಗಿ ಮದುವೆ ಇದೆ ಅಂತ. ಇವಾಗ ನಾನು ಬ್ಯಾಂಗ್ಳೂರಿಂದ ದಾವಣಗೆರೆಗೆ ಮದುವೆಗೆ ಅಂತ ಹೋಗ್ತಾ ಇದ್ದೀನಿ.
ಸರಿ ಸರಿ. ಏನು?
ಇನ್ನು ನಾನು ಬೆಂಗಳೂರಲ್ಲಿ ನನಗೂ ನನ್ನ ಹಸ್ಬೆಂಡ್ಗೂ ತಿಂಡಿ ಮಾಡಿಕೊಂಡು ತಿಂದು ಬೆಳಗ್ಗೆ 9 ಗಂಟೆಗೆ ಬಸ್ನ ಹತ್ತಿದ್ದೆ. ದಾವಣಗೆರೆಗೆ ಬಂದು ಅಲ್ಲಿದ್ದ ಅಮ್ಮನ ಮನೆಗೆ ಬರೋಷ್ಟರಲ್ಲಿ ಟೈಮು 4 ಗಂಟೆ ಆಗಿತ್ತು. ಬಂದ ತಕ್ಷಣ ನನ್ನ ತಂಗಿ ದೋಸೆನ ಹಾಕ್ಕೊಟ್ಟಿದ್ಲು. ಅವರು ಬೆಳಗ್ಗೆ ತಿಂಡಿಗೆ ದೋಸೆನ ಮಾಡಿದ್ರು ಅಂತೆ. ಸ್ವಲ್ಪ ಹಿಟ್ಟಿತ್ತು ಅಂತ ಚೆರಿಗೂ ನನಗೂ ಕೂಡ ದೋಸೆನ ಹಾಕ್ಕೊಟ್ಲು. ಚೆರಿ ದೋಸೆನ ತಿಂದ್ಬಿಟ್ಟು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಲು. ಇನ್ನು ಮದುವೆಯಲ್ಲಿದ್ದ 4 ದಿನ ಮಾತ್ರ ಇರೋದು, ಹಾಗಾಗಿ ಸ್ವಲ್ಪ ಕೆಲಸನೂ ಕೂಡ ಜಾಸ್ತಿ ಇರುತ್ತೆ. ಇನ್ನು ದಾವಣಗೆರೆಗೆ ಹೋಗಿ ಸ್ವಲ್ಪ ಬಟ್ಟೆ ಅಥವಾ ತರಕಾರಿ ಎಲ್ಲನೂ ಕೂಡ ತೊಗೊಂಡು ಬರೋದು ಇತ್ತು.
ಇದು ನಮ್ಮನೆ ಚೆರಿ, ಏನ್ ಹೇಳು, ನಮ್ಮನೆ.
ಹ್ಮ್.
ಜಾಸ್ತಿ ಮಾತಾಡಿದ್ರೆ ನಿಮ್ಮನೆ ಕಳಿಸ್ತೇನೆ.
ತುಪ್ಪಿಕಾಯಿ ಅಂತ ಬಲ ತುಪ್ಪಿಕಾಯಿ. ನಮ್ಮೂರ್ ಹತ್ರ ಐತ್ ಬಿಡು, ಹೊಕ್ಕಿನಿ ಸರಿ, ಹೊಕ್ಕಿನ್ ಬಿಡು ಊರಿಗೆ.
ಇನ್ನು ದೋಸೆ ತಿಂದ್ಬಿಟ್ಟು ಇವಾಗ ನನ್ನ ತಂಗಿ ಮದುವೆಗೆ ಏನೇನು ತೊಗೊಂಡಿದ್ದಾಳೆ ಅಂತ ಓಪನ್ ಮಾಡಿ ನೋಡ್ತಾ ಇದ್ದೆ. ಅವಳು ಕೂಡ ಇನ್ನೂ ಓಪನ್ ಮಾಡಿರಲಿಲ್ಲ. ಅಕ್ಕ ನೀನು ಬಂದಮೇಲೆ ಇಬ್ಬರು ಓಪನ್ ಮಾಡಿ ನೋಡೋಣ ಅಂತ ಹೇಳಿದ್ಲು. ಅದಕ್ಕೆ ನೋಡ್ತಾ ಹಾಗೆ ಚೆರಿಗೂ ಕೂಡ ಟ್ರೈ ಮಾಡ್ತಾ ಇದ್ದೆ. ನಾನು ಯಾವಾಗಲೂ ಅಷ್ಟೇ ಅಮ್ಮನ ಮನೆಗೆ ಬಂದ ತಕ್ಷಣ ಅಮ್ಮ ಅಥವಾ ತಂಗಿ ಏನು ತೊಗೊಂಡಿದ್ದಾರೆ ಅಂತ ನೋಡ್ತಾ ಇರ್ತೀನಿ. ಅವರು ಕೂಡ ಅಷ್ಟೇ ತೋರಿಸ್ಬಿಟ್ಟು ಚೆನ್ನಾಗಿದೆನಾ ಅಂತ ಕೇಳ್ತಾರೆ. ನಾನು ತೊಗೊಂಡಾಗೂ ಕೂಡ ಅಷ್ಟೇ ಹಾಗೆ ಮಾಡ್ತೀನಿ.
ಕೈ ಬಿಡು, ಕೈ ತೆಗಿ, ಹೊರಗೆ ತೆಗಿ.
ಚೆರಿ ಕಾನ್ವೆಂಟಿಗೆ ಸೇರಿದ್ರೆ ಯೂಸ್ ಆಗ್ತತಲ್ಲ.
ಈಗಲೇ ಏನೋ ಮುಟ್ಟಂಗೆಲ್ಲ ಉರಿ ಕುರ್ತತೆ ಅಂತ ಹಿಂಗ್ ಹಿಡ್ಕೊಳಮ್ಮ, ಹಿಂಗ್ ಹಿಡ್ಕೊ.
ಮಾಡ್ರನ್ ಬೇಬಿ ಒರಿಯನ್ ಮಲ್ ಒಳಗೆ ಹೋಗಿ ಹಿಂಗೆ.
ಚೆಡ್ಡ ಎಷ್ಟಂತ ತೋರ್ಸು. ಟಿಟ್ಟು ಟಿಟ್ಟು ನನಗೆ ಅಮ್ಮ, ನೀನೇನು ಸೀರೆ ಉಡ್ಕೊಂಡಿದ್ ಬಿಡೆ ಅದ್ಯಾ.
ಇವಾಗ ನಾನು ಸ್ಯಾರಿನ ನೋಡ್ತಾ ಇದ್ದೆ. ಹಳದಿ ಶಾಸ್ತ್ರಕ್ಕೆ ಎಲ್ಲರೂ ಕೂಡ ಎಲ್ಲೋ ಸ್ಯಾರಿ ಹಾಕ್ತಾ ಇದ್ದಾರೆ ಅಂತೆ. ನಾನು ತೊಗೊಂಡು ಬಂದಿರಲಿಲ್ಲ, ಅದಕ್ಕೆ ಅಮ್ಮನ ಹತ್ರ ಯಾವುದಾದ್ರು ಇರೋದನ್ನೇ ಮ್ಯಾಚ್ ಮಾಡಿಕೊಂಡ್ರೆ ಆಯಿತು ಅಂತ. ಸ್ವಲ್ಪ ಕಲರ್ ಡಿಫ್ರೆಂಟ್ ಇತ್ತು, ಬಟ್ ಇರಲಿ ಅಂತ ಅದೇ ಹಾಕ್ಕೊಂಡೆ.
ಈ ಸೀರೆಗೆ ಇದನ್ನ ಸುಮ್ಮನೆ ಸ್ಟಿಚ್ ಮಾಡಿಸ್ಕೊಂಡ್ಬಿಡು, ಭಾಳ ಚೆನ್ನಾಗಿ ಕಾಣ್ತತೆ.
ಹ್ಞೂ. ಹ್ಞೂ.
ನೋಡಲ್ಲ, ಸೇಮ್ ಅದ್ರ ಸ್ಯಾರಿದೆ ಅನ್ಸುತ್ತೆ.
ಚೆನ್ನಾಗಿ. ಹ್ಞೂ.
ಸುಮ್ಮನೆ ಬ್ಲೌಸ್ ಹೊಲ್ಸಿದ್ರೆ ವೇಸ್ಟ್ ಇದು ಅಷ್ಟೇ. ಇನ್ನು ಇವೆಲ್ಲ ನಾಳೆ ಇದ ನೀವು ಆರ್ಡರ್ ಮಾಡ್ಕೊಂಡಿದ್ದು
ಕುಲ್ಟೆ.
ನಮ್ಮ ಚೆರಿ ಯೂಸ್.
ಇನ್ನು ಮದುವೆಗೆ ನಾವು ಬ್ಲೌಸ್ನ ಲಾಸ್ಟ್ ಟೈಮ್ ನಮ್ಮ ಅಕ್ಕ ಹತ್ರ ಸ್ಟಿಚ್ ಮಾಡಿಸಿದ್ವಿ ಅಲ್ವಾ, ಅಂದರೆ ಎಂಗೇಜ್ಮೆಂಟ್ ಟೈಮಲ್ಲಿ. ಇವಾಗೂ ಕೂಡ ಅವರೇ ನಮ್ಮ ಬ್ಲೌಸ್ನ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ನನ್ನ ತಂಗಿದು ಮದುವೆ ಸ್ಯಾರಿ ಆಗಿರ್ಬೋದು ಅಥವಾ ನಂದು, ಇನ್ನು ಇಬ್ಬರು ತಂಗಿರದು ಕೂಡ ಅಷ್ಟೇ ಅವರೇ ರೆಡಿ ಮಾಡಿ ಕೊಡ್ತಾರೆ. ಇದು ಎಂಗೇಜ್ಮೆಂಟ್ ಬ್ಲೌಸು. ಹಾಗೆ ನೋಡ್ತಾ ಇದ್ದೆ ನಾನು.
ವಾವ್, ಅಲ್ಲಮ್ಮ ತೋರ್ಸಷ್ಟೇ, ಫೋಟೋ ತೆಗ್ದು ಬಿಚ್ಚುತ್ತೀನಿ, ಬೇಗ ಬಿಡು ಬಿಡು. ಸೂಪರ್ ಆಂಟಿ. ಅಲ್ಲ ಪಜ್ಜಿ, ಚೂರು ಇಯರಿಂಗ್ಸ್ ಹಾಕ್ಲಾ? ಬಿಚ್ಚು ಇಲ್ಲಿ, ಬಿಚ್ಚಿದಿ ನೋಡಿ ಇಲ್ಲಿ. ಸರಿ, ಕುಡು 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 ಕುಡು, ಬೀಳುತ್ತೆ ಇದನ್ನ ಇದಕ್ಕೆ ಹಾಕ. ಯಾಕೆ ಇದು ಬಟನ್ಸ್ ಎಲ್ಲ ಓಪನ್ ಮಾಡಿಬಿಟ್ಟಿರ? ಕೊಡು.
ನನ್ನ ತಂಗಿ ಮೀಶೋ ಇದ್ದ ತುಂಬ ಜ್ಯುವೆಲರೀಸ್ನ ಆರ್ಡರ್ ಮಾಡಿದ್ಲು. ಅಂದರೆ ಮೂರನೇ ತಂಗಿ ಮತ್ತು ನಾಲ್ಕನೇ ತಂಗಿಗೂ ಬೇಕು ಅಲ್ವಾ, ಹಾಗೆ ಅವಳಿಗೂ ಕೂಡ ಹಳದಿ ಶಾಸ್ತ್ರಕ್ಕೆ ಜ್ಯುವೆಲರಿನ ಆರ್ಡರ್ ಮಾಡಿದ್ಲು. ತುಂಬ ಚೆನ್ನಾಗಿತ್ತು, ಅಂದರೆ ಸಿಂಪಲ್ಲಾಗಿ ಅವಳಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೆಕ್ಸ್ಟು ವಿಡಿಯೋ ನೋಡಿ, ಅದರಲ್ಲಿ ಅವಳು ಕೂಡ ವೇರ್ ಮಾಡಿರ್ತಾಳೆ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಚೆರಿಗೆ ಹಾಗೆ ಸುಮ್ಮನೆ ಟ್ರೈ ಮಾಡಿದೆ, ಅವಳಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು.
ಗುಡ್. ಮುಟ್ಬೇಡ ಬುಜ್ಜಿ, ಫೋಟೋ ತೆಗ್ದು ಮತ್ತೆ ಬಿಚ್ಚಬೇಕು. ಫೋಟೋ ತೆಗ್ದಾದ್ಮೇಲೆ ಮತ್ತೆ ಬಿಚ್ಚಲ್ಲ. ತೋರ್ಸಲ್ಲ ಆಂಟಿ. ಸೂಪರ್. ಇದು ಒಂದು ಫೋಟೋ ತೆಗಿ ಸಾಕು.
ಚೆರಿ ಅಂತೂ ಬಂದಾಗಿದ್ದ ತುಂಬ ಖುಷಿಯಾಗಿದ್ದಾಳೆ. ಅವ್ರ ಆಂಟಿ ಜೊತೆ ಎಲ್ಲ ಆಟ ಆಡಿಕೊಂಡು ಅವ್ರ ಜೊತೆನೇ ಊಟನೂ ಕೂಡ ಮಾಡಿದ್ಲು. ನನ್ನ ಹಸ್ಬೆಂಡು ಇನ್ನು 2 ಡೇಸು ಬಿಟ್ಟು ಆಮೇಲೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನು ಮತ್ತು ಚೆರಿ ಮಾತ್ರ ಬಂದಿದ್ದು. ಇನ್ನು ರಾತ್ರಿ ಊಟ ಮಾಡಿ ಇವಾಗ ಮಲಗ್ತಾ ಇದ್ದೀವಿ. ಬೆಳಗ್ಗೆ ಎದ್ದ ತುಂಬ ಕೆಲಸ ಇರುತ್ತೆ ಮದುವೆದು. ಬೇಗ ಮಲಗಿ ಬೇಗ ಎದ್ಬಿಟ್ಟು ಎಲ್ಲ ಕೆಲಸ ಮಾಡೋಣ ಅಂತ.
ಅಪ್ಪ
ಮೈ ಪಪ್ಪ.
ಅರ್ಚನಾ.
ನಿಮ್ಮ ಮಮ್ಮಿಗೆ ನಾನೆಲ್ಲಿ ಬರಲಿ ಚೆರಿ? ಅಲ್ಲಿ ಪಾಚಿ ಮಾಡೋಣ ಚೆರಿ. ಮತ್ತೆ ಪಪ್ಪ ಹೋಯ್ತಾ? ಪಪ್ಪ ಬೇಡ, ನಾನು ನೀನು ಅಷ್ಟೇ. Okay, good night. ನಾನು
ಇನ್ನು ನಾವು ನಾಳೆ ಎದ್ದ ಮದುವೆ ಶಾಸ್ತ್ರನ ಮಾಡ್ತಾ ಇದ್ದೀವಿ. ಅಂದರೆ ಬಳೆ ಶಾಸ್ತ್ರ, ಅಕ್ಕಿ ರಾಶಿ ಪೂಜೆ ಮತ್ತು ಮದುವೆ ಚಪ್ರನೂ ಕೂಡ ನಾಳೆನೇ ಹಾಕ್ತಾ ಇದ್ದೀವಿ. ಒಂದು ಸಾರಿ ನನ್ನ ತಂಗಿ ಮದುವೆ ಬಳೆನ ಹಾಕಿದ ಮೇಲೆ ಮತ್ತೆ ತೆಗೆಯೋ ಹಾಗಿಲ್ಲ. ಹಾಗಾಗಿ ಅವಳು ಮೆಹಂದಿನ ಹಾಕ್ಕೊಂಡ್ಬಿಟ್ಟು ಆಮೇಲೆ ಬಳೆ ಶಾಸ್ತ್ರ ಮಾಡಲಿ ಅಂತ ಇವಾಗ ಸಿಂಪಲ್ಲಾಗಿ ಅವಳಿಗೆ ರೆಡಿ ಮಾಡ್ತಾ ಇದ್ದೆ. ಅವಳು ಮೆಹಂದಿ ಎಲ್ಲ ಹಾಕ್ಕೊಂಡ್ಮೇಲೆ ಒಂದೆರಡು ಫೋಟೋನ ತಗೊಳ್ಳಿ ಅಂತ ಈ ಥರ ಸಿಂಪಲ್ಲಾಗಿ ರೆಡಿ ಮಾಡಿ ಕೊಡ್ತಾ ಇದ್ದೆ. ಇನ್ನು ಮೆಹಂದಿ ಡಿಸೈನ್ನ ನಮ್ಮ ರಿಲೇಷನಲ್ಲಿ ಒಬ್ಬ ತಂಗಿ ಇದ್ದಾಳೆ, ಅವಳೇ ಬಂದುಬಿಟ್ಟು ನನ್ನ ತಂಗಿಗೆ ಮೆಹಂದಿನ ಹಾಕ್ತಾಳೆ. ತುಂಬ ಚೆನ್ನಾಗಿ ಹಾಕ್ತಾಳೆ. ನನ್ನ ಮದುವೆಗೂ ಕೂಡ ಅಷ್ಟೇ ನನ್ನ ತಂಗಿನೇ ಮೆಹಂದಿನ ಹಾಕ್ಕೊಟ್ಟಿದ್ದು. ಹಾಗಾಗಿ ಅವಳಿಗೇನೆ ಇವಾಗ ಕೂಡ ಹೇಳಿದ್ದೀವಿ ಹಾಕೋಕೆ.
ಅವಳಿಗೆ ಬಳೆನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವು ತುಂಬಾ ಸಿಂಪಲ್ ಆಗಿ ಚೆನ್ನಾಗಿದ್ದಾವೆ ಅಂತ. ಅಂದ್ರೆ ಗ್ರೀನ್ ಬಳೆ ಹಾಕ್ತಾಳಲ್ವಾ, ಅವಾಗ ಈ ತರ ಡೀಸೆಂಟ್ ಆಗಿದ್ರೆ, ಯಾಕಂದ್ರೆ ಅವಳು ಒಂದ್ ಮಂತ್ ತನಕನೂ ಹಾಕ್ಬೇಕು ಬಳೆ, ಈ ತರ ಡೀಸೆಂಟ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ರೆಡಿ ಮಾಡಿ ಕೊಡ್ತಾ ಇದ್ದೆ. ಸ್ವಲ್ಪ ಗ್ರೀನ್ ಬಳೆ ಜಾಸ್ತಿ ಹಾಕ್ಸಿದ್ರೆ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ. ಇನ್ನ ಇದನ್ನು ಕೂಡ ಇದಾವೆ, ಬಟ್ ಇದು ನಂಗೇನು ಅಷ್ಟು ಈಗ 1 ಮಂತ್ ತನಕನೂ ಅವಳು ಬಳೆ ತೆಗಿಯಲ್ಲ ಅಲ್ವಾ, ಸೊ ಇದನ್ನ ಹಾಕಿದ್ರೆ ಅಷ್ಟು ಕಂಫರ್ಟ್ ಇರಲ್ಲ. ಮತ್ತೆ ಇದಕ್ಕೂ ಇದಕ್ಕೂ ಅಷ್ಟು ಮ್ಯಾಚ್ ಆಗೋಲ್ಲ ಅಂತ, ಇದಕ್ಕೂ ಇದಕ್ಕೂ ಅಷ್ಟು ಸರಿ ಹೋಗಲ್ಲ ಅಂತ ಈ ಬ್ಯಾಂಗಲ್ಸ್ನ ಹಾಕೋಕೆ ಹೇಳಿದೀನಿ. ನೋಡಿ ಈ ತರ ಕಾಣುತ್ತೆ ಫೈನಲ್ ಬಂದ್ಬಿಟ್ಟು. ಇನ್ನು ಇವತ್ತು ಮೆಹಂದಿ ಶಾಸ್ತ್ರನ ಅಂದ್ರೆ ಅವಳಿಗಷ್ಟೇ ಮಾಡ್ತಾ ಇದೀವಿ. ನಮಗೆ ಇನ್ನ ಟೈಮ್ ಇದೆ ಅಲ್ವಾ, ನಾಳೆ ಅಥವಾ ನಾಡಿದ್ದು ಹಾಕೊಳ್ತೀವಿ. ಇನ್ನು ಬೆಳಗ್ಗೆ ಊಟಕ್ಕೆ ಎಲ್ಲ ಅಡುಗೆ ಮಾಡ್ಬೇಕಲ್ವಾ ಬೇಗ ಬೇಗ, ಅದಕ್ಕೆ ಎಲ್ಲಾನು ಎತ್ತಿಟ್ಕೊಂಡು ಬಿಟ್ಟಿದೀವಿ. ಸೊಪ್ಪು ಮತ್ತೆ ನಿಂಬೆಹಣ್ಣು ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿದೀವಿ. ಬೆಳಗ್ಗೆ ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಕೋಬೇಕು ಅಂತ. ಇನ್ನು ಮೆಹಂದಿ ಅಂದ್ರೆ ಇವೆಲ್ಲ ನಮ್ಮ ತಂಗಿಯವ್ರಿಗೆ, ಇದು ಬ್ಯಾಂಗಲ್ಸು ನನ್ನ ತಂಗಿಗೆ ಸೆಟ್ ಮಾಡಿಕೊಡ್ತಾ ಇದ್ದೆ.
ಇವಾಗ ನನ್ನ ತಂಗಿ ರೆಡಿಯಾಗಿಬಿಟ್ಟು ಕೆಲವೊಂದು ಫೋಟೋನ ತಗೊಳ್ತಾ ಇದ್ದಾಳೆ. ಅವಳದು ಮದುವೆದು ವೆಡ್ಡಿಂಗ್ ಕಾರ್ಡ್ ತೋರಿಸಿಲ್ಲ ಅಲ್ವಾ, ಅದಕ್ಕೆ ಅದನ್ನು ಕೂಡ ತೋರಿಸು ಅಂತ ಅವಳಿಗೆ ಹೇಳ್ತಾ ಇದ್ದೆ. ಅವರು ವೈಟ್ ಪ್ರಿಂಟಲ್ಲೇ ಬೇಕು ಕಾರ್ಡ್ ಅಂತ ಹೇಳಿದರು. ಅಂದರೆ ನನ್ನ ತಂಗಿ ಗಂಡನ ಮನೆಯವರು. ತುಂಬ ಚೆನ್ನಾಗಿತ್ತು ಕಾರ್ಡ್ ಕೂಡ. ಹಾಗೆ ಅವಳು ಕೂಡ ಕೆಲವೊಂದು ಫೋಟೋನ ತಗೊಂಡ್ಲು. ಇನ್ನು ಬೆಳಗ್ಗೆ ಬೇಗ ಎದ್ಬಿಟ್ಟು ಶಾಸ್ತ್ರ ಮಾಡೋಕ್ಕೂ ಮುಂಚೆ ಎಲ್ಲ ಅಡುಗೆನೂ ಕೂಡ ನಾವು ರೆಡಿ ಮಾಡಿಕೊಂಡು ಆಮೇಲೆ ಶಾಸ್ತ್ರನ ಮಾಡ್ತೀವಿ. ಅದ್ರ ಜೊತೆ ಇವಾಗ ನಮ್ಮಮ್ಮ ಬಿಸಿ ಬಿಸಿ ತುಪ್ಪನ ಕಾಯಿಸ್ತಾ ಇದ್ದಾರೆ. ಬೆಣ್ಣೆನ ತೊಗೊಂಡ್ಬಿಟ್ಟು ಈ ಥರ ತುಪ್ಪ ಮಾಡ್ತಾರೆ. ನನಗಂತೂ ಇದು ತುಂಬ ಇಷ್ಟ. ಅದ್ರಲ್ಲಿ ಹಾಕ್ತಾರೆ ಅಲ್ವಾ, ಮೆಣಸಿನ್ಕಾಯಿ ಮತ್ತು ನುಗ್ಗೆ ಸೊಪ್ಪು, ಉಪ್ಪು, ಖಾರ ಪುಡಿ, ಎಲೆ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ತುಪ್ಪನ ಮಾಡ್ತಾರೆ.
ಆಹಾ, ಪರಿಮಳ ಘಮ ಘಮ.
ಇವಾಗ ಊಟನ ಮುಗಿಸ್ಕೊಂಡು ಫೈನಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ನಾಳೆ ಪೂಜೆಗೆ ಸ್ವಲ್ಪ ಹೂವು, ಚಿಗಳೆ, ಟಮಟೆ ಅಂತ ನಮ್ಮ ಕಡೆ ಹೇಳ್ತೀವಿ, ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೀವಿ. ಇದು ತುಂಬಾ ಬೇಕು, ಮದುವೆ ಮುಗಿದ್ಮೇಲೂ ಕೂಡ ಶಾಸ್ತ್ರಕ್ಕೆಲ್ಲ ಇದನ್ನು ನಾವು ಬಳಸ್ತೀವಿ. ಹಾಗಾಗಿ ನನ್ನ ತಂಗಿಯವರೆಲ್ಲರೂ ಕೂಡ ಕೂತ್ಬಿಟ್ಟು ಅದನ್ನು ರೆಡಿ ಮಾಡ್ತಾಯಿದ್ರು. ನಾನು ಮತ್ತು ಇನ್ನೊಬ್ಬ ತಂಗಿ ಬಂದುಬಿಟ್ಟು ಕಂಕಣನ ರೆಡಿ ಮಾಡ್ಕೊಳ್ತಾ ಇದ್ವಿ. ನಾಳೆ ಪೂಜೆಗೆ ಬರ್ತಾರೆ ಅಲ್ವಾ, ಅವರಿಗೆಲ್ಲರೂ ಕೂಡ ಬೇಕಿತ್ತು ಇದು.
ಕಡಲೆಕಾಳು ನೆನೆಹಾಕಿದ್ರ ಗೋಧಿ ನುಚ್ಚು
ಇಲ್ಲ, ಇನ್ನು ನೆನೆಕಿಲ್ಲ. ಅಯ್ಯೋ ಬಿಡಿ.
ಇನ್ನು ಮದುವೆಗೆ ನಮ್ಮ ಮಾವನ ಮಕ್ಕಳು ಮತ್ತು ನಮ್ಮ ಚಿಕ್ಕಪ್ಪನ ಮಕ್ಕಳಿಗೂ ಕೂಡ ಬರೋಕೆ ಹೇಳಿದ್ವಿ, ಅವರು ಕೂಡ ಬಂದಿದ್ದರು. ಇವಾಗ ಇಲ್ಲಿ ರೆಡಿ ಮಾಡ್ತಾ ಇರೋದು ಕೂಡ ಅವರೇ. ಇನ್ನು ನಮ್ಮ ಅತ್ತೆ, ಆಂಟಿ, ಚಿಕ್ಕಮ್ಮ ಎಲ್ಲರೂ ಕೂಡ ನಾಳೆ ಇದ್ದ ಬರ್ತಾರೆ. ನಮ್ಮ ಅತ್ತೆ ಕಾಲ್ ಮಾಡಿ ಹೇಳಿದರು ನಾಳೆ ಪೂಜೆಗೆ ಏನೇನು ರೆಡಿ ಮಾಡಬೇಕು ಅಂತ. ಹಾಗೆ ನಾವೆಲ್ಲ ಸೇರಿಕೊಂಡು ರೆಡಿ ಮಾಡ್ತಾ ಇದ್ವಿ. ಟೈಮ್ ಕೂಡ ಅಷ್ಟೇ 10:30 ಆಗಿತ್ತು. ಬಟ್ ಇದೆಲ್ಲ ಮುಗಿಸ್ಕೊಂಡು ನಾವು ಮಲಗೋ ಅಷ್ಟರಲ್ಲಿ 12 ಗಂಟೆ ಆಗಿಬಿಡುತ್ತೆ. ಆದರೂ ಕೂಡ ಇವಾಗ ಮುಗಿಸ್ಬಿಟ್ಟೆ ಮಲಗಬೇಕು ಅಂತ ಮಾಡ್ತಾ ಇದ್ವಿ. ಈ ಥರ ಮದುವೆ ಮನೆಯಲ್ಲಿ ಹುಡುಗಿರು ಇರೋದ್ರಿಂದ ಮಾತಾಡಿಕೊಂಡು ಅದು ಇದು ಕಾಮಿಡಿ ಮಾಡಿಕೊಂಡು ಹೇಗೋ ಕೆಲಸನ ಮುಗಿಸ್ಕೊಂಡು ಬಿಟ್ಟು ಮಲಗಿಬಿಡ್ತೀವಿ. ಇನ್ನು ಬೆಳಗ್ಗೆನೂ ಕೂಡ ಬೇಗ ಎದ್ದೇಳಬೇಕಿತ್ತು ನಾವು. ಅದರ ಜೊತೆ ಸೊಪ್ಪು ಕೂಡ ರೆಡಿ ಮಾಡಿ ಇಡ್ತಾ ಇದ್ವಿ. ನಾಳೆ ಸಾಂಬಾರು ಮಾಡಬೇಕು ಅಲ್ವಾ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಟ್ಟರೆ ಬೇಗ ಬೇಗ ಮಾಡ್ಬೋದು ಅಂತ. ಇನ್ನು ನೆಕ್ಸ್ಟ್ ಡೇ ಲಾಗ್ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಇವತ್ತಿನ ಶಾಸ್ತ್ರ ಹೇಗಿತ್ತು, ಶಾಸ್ತ್ರ ಮಾಡೋಕ್ಕೆ ಯಾರೆಲ್ಲ ಬಂದಿದ್ರು ಅಂತಲೂ ಕೂಡ ನಾನು vlog ಮಾಡ್ತಾ ಇದ್ದೀನಿ. ಪ್ಲೀಸ್ ಇವತ್ತಿದ್ದ ಮದುವೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ಕೂಡ ನೋಡಬೇಕು. ಇವಾಗ ಶಾಸ್ತ್ರಕ್ಕೆ ಹೂವು, ಎಲೆ, ಹಣ್ಣು, ಚಿಗಳೆ ಮತ್ತು ಟಮಟೆ, ಕಳಸ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ.
ನೋಡ್ರಿ, ಎಲ್ಲಾರು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ರೆ ಇವ್ರಿನ್ನ ಇವಾಗ ಎದ್ದು ಈ ತರ ಮಕ ಹಿಡ್ಕೊಂಡ್ ಕೂತಿದ್ದಾರೆ. ನಾವು ನೋಡಿದ್ರೆ ಬೆಳಗ್ಗೆ ಚಳಿ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಬೇಕು ಅಂತ ನಾವಿದ್ರೆ ಇವ್ರದ್ದು ಅಪ್ಪ ದೇವ್ರೆ, ಇದ್ರೆ function ಅಲ್ಲಿ ಈ ತರದವ್ರು ಇದ್ರೇನೆ ಚಂದ. ಕಳೆ ಅವರೇ ಕಳೆ function ಗೆ.
ಬೇಗ ಇವ್ರ್ಯಾರು?
ಹೊಸ ಗೆಸ್ಟ್
ಅಲ್ಲಿ.
ಹೋಗೆ.
ಅಂಗಡಿ ಮಕ್ಕಳು ಯಾರಿಲ್ಲ.
ಯಾಕೆ? ಎದಕ್ಕೆ? ನಮ್ಮ ಅಮ್ಮ ಈಗೇನು ಓದ್ತಲ್ಲೇ ಏನು ಪ್ರೀತಿ, ನೀ ಕರ್ಕೆ ಪತ್ರೆ ಒಂದು ಕೊಡು
ಬಿಸ್ಕೆಟ್ ಸಾಕು.
ಎರಡು ವಿಘ್ನೇಶ್ವರನ ಅಂತ ನೋಡ.
ಎರಡು. ವಿಘ್ನೇಶ್ವರ.
ನಾನು ಮತ್ತು ನನ್ನ ತಂಗಿ ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತೆ ಬಂದುಬಿಟ್ಟು ಏನೇನು ಮಾಡಬೇಕು ಅಂತ ಎಲ್ಲ ಹೇಳ್ತಾರೆ. ನಮ್ಮನೆಗೆ ಯಾವುದೇ function ಆದ್ರೂ ಕೂಡ ನಮ್ಮ ಅತ್ತೆಯವರು ಬಂದುಬಿಟ್ಟು ನಾವೇನು ಮಾಡಬೇಕು, ಯಾವ ಥರ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇವತ್ತು ಕೂಡ ಅಷ್ಟೇ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಅವ್ರು ಬಂದ ತಕ್ಷಣ ಶಾಸ್ತ್ರನೂ ಕೂಡ ಸ್ಟಾರ್ಟ್ ಮಾಡ್ಕೊತೀವಿ. ಮೊದಲಿಗೆ ಗಂಗೆ ಪೂಜೆನ ಮಾಡಿಬಿಟ್ಟು ಆಮೇಲೆ ಚಪ್ರದ ಪೂಜೆನೂ ಕೂಡ ಮಾಡ್ತೀವಿ. ಅದಾದಮೇಲೆ ಅಡುಗೆ ಎಲ್ಲ ಮಾಡಿಬಿಟ್ಟು ಮತ್ತೆ ಮಧ್ಯಾಹ್ನದ ಶಾಸ್ತ್ರಗಳು ಅಂದರೆ ಬಳೆ ಶಾಸ್ತ್ರ, ಅಕ್ಕಿ ರಾಶಿ ಪೂಜೆ, ಈ ಥರ ಎಲ್ಲ ಪೂಜೆನೂ ಕೂಡ ಮಾಡ್ತೀವಿ. ಇವಾಗ ಅವ್ರನ್ನ ನನ್ನ ತಮ್ಮ ಕರ್ಕೊಂಡು ಬರೋಕ್ಕೆ ಹೋಗಿದ್ದ, ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡಿಕೊಂಡು ಸುಮ್ಮನೆ ಕೂತಿದ್ದೆ.
ಜೀರಿಗೆ ಅದ್ರಾಗ.
ಇಲ್ಲ, ಜೀರಿಗೆ ಬೇಡ. ಅಷ್ಟು ಜೀರಿಗೆ
ಆಮೇಲೆ ಇದನ್ನ ಪೂಜೆ ಜೊತೆಗೆ ಇಡು. ಅಲ್ಲಿ ಆಲ್ರೆಡಿ ಅಲ್ಲಮ್ಮ, ಈ ಹಾಲು ತುಪ್ಪ ಬಿಡಲ್ಲ ಅವಕ್ಕೆ ಹೇಳ್ತಾರೆ.
ಹೊಸ ಇದಕ್ಕೆ ಜೀರಿಗೆ ಹಾಕಿ ಹಿಡ್ಕೊಂಡ್ಬಿಡ್ತಾರೆ. ಗೊತ್ತಾ ನಾವು
ನೀನು ಅಲ್ಲೆಲ್ಲ ಹಂಗ್ ಉದುರಿಟ್ರೆ ನೆನಪಾಗಲ್ಲ.
ತಡಿ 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 ಮೈ.
ಇದ್ರಾಗೆ ಇಡು, ಈ ಅರ್ಧ ಇಟ್ಟಲ್ಲ ಇದ್ರಾಗೆ.
ಇನ್ನು ಪೂಜೆಗೆ ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ತಂಗಿನೂ ಕೂಡ ರೆಡಿ ಆಗ್ತಾ ಇದ್ದಾಳೆ. ಅವಳು ಇವತ್ತು ಯೆಲ್ಲೋ ಸ್ಯಾರಿ ಮತ್ತು ಗ್ರೀನ್ ಬ್ಲೌಸ್ನ ವೇರ್ ಮಾಡ್ತಾ ಇದ್ದಾಳೆ. ನಮ್ಮನೇಲಿ ಎಲ್ಲರೂ ಕೂಡ ತುಂಬ ಸಿಂಪಲ್ಲಾಗಿಯೇ ಮೇಕಪ್ ಮಾಡ್ಕೊಳ್ಳೋದು, ಯಾರು ಕೂಡ ಅಷ್ಟು ಮೇಕಪ್ ಮಾಡೋದನ್ನ ಕಲ್ತಿಲ್ಲ. ನನ್ನ ಮಾವನ ಮಗಳು ಕೂಡ ಅವಳಿಗೆ ಸ್ವಲ್ಪ ಮೇಕಪ್ ಮಾಡಿ ಎಲ್ಪ್ ಮಾಡ್ತಾಯಿದ್ಲು, ಎಷ್ಟು ಬರುತ್ತೋ ಅಷ್ಟು ಮಾಡ್ತೀನಿ ಅಂತ. ಬಟ್ ನಮ್ಮ ಮನೇಲಿ ಸಿಂಪಲ್ಲಾಗಿ ಎಲ್ಲರೂ ಕೂಡ ಮಾಡ್ಕೊಳ್ತಾರೆ, ಅಷ್ಟು ಪರ್ಫೆಕ್ಟಾಗಿ ಯಾರೂ ಕೂಡ ಮೇಕಪ್ ಮಾಡೋಲ್ಲ.
ನೆಗಳಿದ್ದೆ ಹಿಂಗ ಹಿಂಗ ನೀರ್ ಹಾಕ್ತಾರೆ ಸ್ವಾಮಿಯರು ಆ ಕಡೆ.
ಕಾಯಿ ಬೇರೆ ತಟ್ಟೆ ತಗೊಂಡು
ಸಾಕು.
ದೊಡ್ಡ ತಕೊಂಡ್ರಿ.
ಅದೇ ಎರಡು ಸೇರ್ಸಿ ಅದೇ ಕೆಳಗೆ ನಮಸ್ಕಾರ ಮಾಡ್ಬರ್ರಿ.
ಬ್ಯಾಗ ತಗೊಂಬರೋಣ. ನನ್ನ ಹತ್ರ ಐತ್, ಹಾಕ್ತೀನಿ.
ಬಾಳೆಹಣ್ಣು ತಂದಿರ?
ಐದು ಎಲೆ ಇಡೋಣ ಚಿಕ್ಕಮ್ಮ.
ಐದು ಎಳೆದಲ್ಲಿ ಇಡಕ್ಕಮ್ಮ, ಅವಾಗ ಹೇಳಿದ್ದೀನಿ.
ಎಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ಇವಾಗ ಗಂಗೆ ಪೂಜೆನ ಮಾಡೋಕ್ಕೆ ಬಂದ್ವಿ. ಮುಂಚೆ ನಾವು ಬಾವಿ ಹತ್ರ ಮಾಡ್ತಾ ಇದ್ವಿ, ಇವಾಗ ನಮ್ಮನೆ ಹತ್ರ ಇಲ್ಲ ಅಂತ ನಾವು ಇಲ್ಲೇ ಗಂಗೆ ಪೂಜೆನ ಮಾಡ್ತಾ ಇರೋದು. ಮುಹೂರ್ತನೂ ಕೂಡ ಅಷ್ಟೇ ತುಂಬ ಬೇಗನೆ ಇತ್ತು. 9 ಗಂಟೆ ಒಳಗಡೆ ಗಂಗೆ ಪೂಜೆ ಮತ್ತು ಮದುವೆ ಚಪ್ರನೂ ಕೂಡ ನಾವು ಹಾಕಬೇಕಿತ್ತು, ಹಾಗಾಗಿ ಬೇಗನೆ ಮಾಡಿದ್ದೀವಿ.
ಆದ್ರೆ ನಾನು ಬರ್ತಿದ್ದೀನ. ಈ ಕರ್ಪೂರದ ಪಾಕೆಟ್ ಎಲ್ಲಿಟ್ರಿ? ಹಂಗ ತಿರ್ಕೆ ಇಲ್ಲಿ ತಗ, ಹಂಗ ಕಳಸ ಬೆಳಗ್ರಿ.
ಕಳಸ ಬೆಳಗ್ ಬಿಡು ಹಂಗೆ ಮತ್ತೇನು.
ಇಟ್ಕ ಕಳಸ ಬೆಳಗ್ರಿ.
ನೀವೇ ಈಗ ಕೊಳ್ಳ್ರೆ ಇಲ್ಲಿ ಬರ್ರಿ ಇಲ್ಲಿ, ನಿನ್ ಮೊಮ್ಮಗ ನಿನ್ ಮಗಳೆಲ್ಲ ಕರಿ ಇಲ್ಲಿ.
ಸರಿ, ಅಲ್ಲಿ ನೋಡಲ್ಲಿ ಅಜ್ಜಿ ಕರೀತೈತಿ.
ನೀನ್ ಒಂದ್ಸತಿ ಮುಟ್ಟು, ಆಕೆ ನೆಕ್ಸ್ಟ್ ನೀನ್ ನೋಡ್ದಾಗೆಲ್ಲ ಓಡಾಳೆ.
ಅಕ್ಕ ಮತ್ತೆ ಏನೋ ಒಂಚೂರು ಇಲ್ಲಿ ಸುತ್ತಮುತ್ತಲು ಇರ್ತಾಳೆ, ಯಾಕೆ ಹಂಗ್ ಮಾಡ ಹಿಂಗ್ ತಿರು
ಹಿಂಗ ಹಿಂಗ. ಸರಿ.
ಬಾಲತ್ತ.
ಮಾಡ್ಬೇಡಿ, ಆಕೆ ಖುಷಿದ್ದ ಬಂದ ನೀನ್
ನೀವು 5 ಜನ ನೀವ್ ಇಟ್ಕೊಳ್ರಿ.
ಬರ ಒಂಚೂರು ಒರೆಸ್ತೀನಿ ಬಾಯ್.
ಈಗ ಹೆಣ್ಮಕ್ಳು ಮುತ್ತೈದರ ಪೂಜೆ ಮಾಡ್ಕೊಂಡ್ ಹೋಕ್ಕವ.
ಮಕ್ಕಂದ ಅದು ಕೊಡೋಣ.
ಆಕೇನು ದಾರಿ ಅಲ್ಲ.
ಮೈಲ್ ದೂರ ಆದಾಳಿ
ಪ್ರೀತಿ, ನೀನ್ ಇದ್ ಹಿಡ್ಕೋಬೇಕು ನೋಡು, ಬೀಳಿಲ್ಲ.
ಓ ದೇವ್ರೇ, ಮತ್ತೆ ನೀನ್ ಬಾಟ್ಲಿ ಹಿಡ್ಕೊಂತಿ ತಗ.
ಆ ಕಡೆ ತಿರುಗು, ಆ ಕಡೆ ತಿರುಗು.
ಹಾ ಅಷ್ಟೇ, ಈ ಕಡೆ ಬಾ.
ಇನ್ನು ಸ್ವಲ್ಪ ಮುಂದಕ್ಕೆ.
ನಿನಗೆ ಹೆಂಗ್ ಆಕತ್ತ ಹಂಗ ಇಡ್ತಾ ವಿದ್ಯಾ.
ತಡಿ ತಡಿ ತಡಿ.
ಒಂಚೂರು ಎತ್ತಿಲಿ, ಇದನ್ನ ಎತ್ತಿ ಇಡ್ತೀನಿ ಬಿಸಿ ಆತದ.
ಮುಂದಕ್ಕಿಡಮ್ಮ, ಮುಂದಕ್ಕಿಡಮ್ಮ.
ಆ ತಡಿ ಬಂತು.
ಮಧ್ಯಗಳ ಮತ್ತೆ ಹೆಂಗಿಟ್ಟಿದ್ರೆ
ತಡಿ. ಏಯ್ ನಂದು ಒಂದು.
ಅವನೇ
ಊರಾಗ ಒಂದ್ ಇದಕ್ಕೆ ಮಂತ್ರ ಹೇಳ್ತೀಯ.
ಈ ಕಡೆ
ಹೇಳವ.
ಏ ಬಿಡವಳ, ಎತ್ಕೋಬೇಡ. ಸೂರ್ಯನ್ ಕಡೆ ತಿರ್ಗಿ, ಸೂರ್ಯನ್ ಕಡೆ ತಿರ್ಗ್ರಿ ಮಕ್ಕನ. ಪಾಡದೆ.
ಒಬ್ರಿಗೆ ಕಂಬಕ್ಕೆ
ಕೆಳಗ ಮ್ಯಾಗಂತ ಕೆಳಗ್ ಸಾಕು.
ಸಾಕ ತಮ್ಮ ಕೊಕ್ಕತ್ತದು ಕೆಳಕ್ಕೆ ಮ್ಯಾಕೆ ಹಂಗೆ ಚಣಿ ತಗ ಇವತ್ತಿ ಅರ್ಶಿನ ಕುಂಕುಮ ಹಚ್ಬಿಡು.
ಹಾ, ಸಾಕ್ ಬಿಡು, ಸಾಕ್ ಬಿಡು. ಯಾರು ಕೊಡಬೇಡ್ರಿ, ಅದೇನ ಕತಿ ನೆಟ್ಟ ಮಾಡಕ್ ನಾವ್ ಇಲ್ಲೇ.
ಕಡೆ ಬಾ ಈ ಕಡೆ.
ಬಾರಯ್ಯ, ಏ ಬಾರ, ಕಂಕಣ ಕಟ್ಸ್ಕೊಂಡ್ ಹೋಗಂಗೆ. ಕಂಕಣ
ಬತ್ತಿ ಇಟ್ಕೊಟ್ಟೆ ತಿರ್ಕೊಡಿ.
ಕಳ್ಕೊಬೇಡ್ರಿ, ಅಲ್ಲಿ ಅಲ್ಲಿ ಬೇಕು.
ಇಲ್ಲ ಅಲ್ಲಿ ಹತ್ರ.
ಆಮೇಲೆ
ಇಲ್ಲ ನೀರು.
ಏನಾದ್ರು
ಗಂಗೆ ಪೂಜೆ ಆದಮೇಲೆ ಇವಾಗ ಗಂಗೆ ನೀರು ತಗೊಂಡು ಬಂದು ಮದುವೆ ಚಪ್ರನ ಹಾಕ್ತಾ ಇದ್ದೀವಿ. ಗಂಗೆ ಪೂಜೆ ಆದಮೇಲೆ ನಾವು ಈ ಥರ ಮದುವೆ ಚಪ್ರನ ಹಾಕೋದು. ನಮ್ಮ ಅತ್ತೆ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ಆಂಟಿ ಮತ್ತು ನಮ್ಮ ತಾತ ಎಲ್ಲರೂ ಕೂಡ ಬಂದಿದ್ದರು ಪೂಜೆಗೆ. ಪೂಜೆ ಅಂತೂ ಬೆಳಗ್ಗೆನೆ ತುಂಬ ಚೆನ್ನಾಗಿ ಆಗಿತ್ತು. ಅಂದರೆ ರಾಹುಕಾಲ 9 ಗಂಟೆ ಮೇಲೆ ಇತ್ತಂತೆ. ಅಷ್ಟರೊಳಗೆ ನಮ್ಮ ಎಲ್ಲ ಪೂಜೆನೂ ಕೂಡ ಮುಗೀತು.
ಎಡೆ ಎಡೆ ಸಕ್ಕರೆ ಅನ್ನ ತಮ್ಮ. ಅಗ್ನಿ ಪೂಜೆ ಮಾಡಮ್ಮ. ಹಾಕಿದಿ ಹಾಲು ತುಪ್ಪ ಹಾಕದ್ರಾಗ ಇಲ್ಲಿ ವಿಘ್ನೇಶ್ವರ ಮೇಲೆ ಒಂಚೂರು ಅದು ಹಾಂ ಬಿಡು ಸಾಕು. 5 ಜನ ಬರ್ರಿ ಅಮ್ಮ.
ಅವ್ವ ಕಾಯಿ ಸುರ್ಸ್ಕೊಂಡ್ರೆ ಸುರ್ಸ್ಕೊಳ್ರಿ.
ಒಂದು ಕಾಯಿ ಕೊಡಪ್ಪ.
ಎಲ್ಲರೂ ಕೂಡ ಪೂಜೆನ ಮುಗಿಸ್ಕೊಂಡು ಬಂದು ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಡುಗೆ ಎಲ್ಲ ಮಾಡಿಬಿಟ್ಟು ಅದನ್ನು ದೇವರಿಗೂ ನಾವು ನೈವೇದ್ಯನ ಮಾಡಬೇಕು. ಹಾಗಾಗಿ ಪಾಯಸ, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮ, ಆಂಟಿ, ಅತ್ತೆ ಎಲ್ಲರೂ ಸೇರಿಕೊಂಡು ಇವಾಗ ಅಡುಗೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಡುಗೆ ಎಲ್ಲ ಮುಗಿಸಿಟ್ಟು ಮತ್ತೆ ಇವಾಗ ಮಧ್ಯಾಹ್ನದ ಶಾಸ್ತ್ರಗಳು ಏನೇನಿದ್ದಾವೆ ಅಲ್ವಾ, ಎಲ್ಲನೂ ಕೂಡ ಮಾಡಬೇಕು ನಾವು. ಅಷ್ಟರಲ್ಲಿ ನಮ್ಮ ಅತ್ತೆಯವರು ಕೂಡ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಬಿಡಿ ಹೂವು ಅವ ಬಿಡಿ ಹೋದ ಒಂದೆರಡು ಇದ್ರಾಗ ಇಲ್ಲಿ ಇಲ್ಲಿ ಇರ್ತೇವೆ ಇಲ್ಲ ಬೆಳಗ್ಗೆ ಪೂಜೆ ಮಾಡೋದು.
ಬೇಡ, ಬೇಯಿಸೋದ್ ಬೇಡ.
ಬಿಡಿ, ಸಾಕಲ್ಲ ಟೇಸ್ಟ್ ಆಗಲ್ಲಿ.
ಪಲ್ಯಕ್ ಸಾಕಾ? ಪಲ್ಯಕ್ ಸಾಕಾ?
ಅಲ್ಲ, ಸಾರು ಬೆಂದಿದ್ರೆ ಆಫ್ ಮಾಡ್ಬಿಡು, ಸಾಕು.
ಯಾಕೆ ಗ್ಯಾಸ್ ವೇಸ್ಟ್ ಮಾಡೋಣ?
ಹುಳಿ ಸಣ್ಣ ಮಾಡ್ತೀಯ, ಬೇಯ್ದಿಲ್ಲ.
ಬೆಂದ್ರು ಮತ್ತೆ
ಅದ ಬೇಡ, ಬೇಯ ಕಾಳು.
ಪಾಯಸದ ಹಾಕತ್ತೀವಿ ಚಿಕ್ಕಮ್ಮ ಕೈಗೆ.
ಕವರ್ ಹೊಡಿತೀನಿ.
ಎಲ್ಲ ಬಿಸಿ ಆಗದ.
ಇವಾಗ ಚಪ್ರ ಪೂಜೆನ ಮುಗಿಸ್ಕೊಂಡು ಬಂದು ಮಧ್ಯಾಹ್ನಕ್ಕೆ ನಾವು ಬಳೆ ಪೂಜೆನ ಮಾಡ್ತಾ ಇದ್ದೀವಿ. ಅಂದರೆ ಬಳೆ ಶಾಸ್ತ್ರನ ಮಾಡ್ತಾ ಇದ್ದೀವಿ. ಆಂಟಿ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಕೂಡ ಇನ್ನು ಅಡುಗೆನ ಮಾಡ್ತಾ ಇದ್ರು. ಅವರು ಅಡುಗೆ ಮಾಡಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಾವು ಕೂಡ ಬಳೆ ಶಾಸ್ತ್ರನ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದ್ವಿ. ನಮ್ಮೂರಲ್ಲಿ ಒಬ್ರ ಹತ್ರ ಮಾತ್ರ ಬಳೆ ಇರೋದು. ಅವರೇ ಮನೆ ಮನೆಗೆ ಹೋಗ್ಬಿಟ್ಟು ಯಾರ ಮನೆಗೆ ಬೇಕೋ ಅವ್ರಿಗೆ ಬಳೆನ ಕೊಟ್ಬಿಟ್ಟು ಬರ್ತಾರೆ. ಈ ಥರ ಮದುವೆ ಇದ್ದಾಗ ಅವರೇ ಬಳೆನ ತಗೊಂಡು ಬರ್ತಾರೆ. ಇವತ್ತು ಕೂಡ ಅಷ್ಟೇ ನಾವು ಅವ್ರನ್ನ ಕರ್ಸ್ಕೊಂಡಿದ್ವಿ. ನನ್ನ ತಂಗಿ ಇವಾಗ ಪೂಜೆ ಮಾಡಿಬಿಟ್ಟು ಆಮೇಲೆ ಅವಳು ಬಳೆನ ತಗೊಳ್ತಾಳೆ. ಅವಳ್ದಾದ್ಮೇಲೆ ಎಲ್ಲರೂ ಕೂಡ ಪೂಜೆನ ಮಾಡ್ತೀವಿ. ಅಂದರೆ ಒಂದು 5 ಜನ ಪೂಜೆ ಮಾಡಿಬಿಟ್ಟು ಬಳೆ ಶಾಸ್ತ್ರನ ಮುಗಿಸ್ಬಿಟ್ಟು ಎಲ್ಲರೂ ಕೂಡ ಬಳೆನ ತಗೊಳ್ತೀವಿ. ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ನಾನು ಮತ್ತೆ ಯಾವೆಲ್ಲ ಶಾಸ್ತ್ರನ ಮಾಡಿದ್ವಿ, ಯಾರೆಲ್ಲ ಬಂದಿದ್ದರು, ಊಟ ಹೇಗಿತ್ತು ಅಂತಲೂ ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವತ್ತಿಗೆ ಇಷ್ಟು ವಿಡಿಯೋ ಸಾಕು ಅಂತ ನಾನು ಸ್ಟಾಪ್ ಮಾಡ್ತಾ ಇರೋದು. ನನಗೂ ಕೂಡ ಎಡಿಟ್ ಮಾಡೋಕ್ಕೆ ಆಗ್ತಾ ಇಲ್ಲ, ಟೈಮ್ ಕೂಡ ತುಂಬ ಕಡಿಮೆ ಇತ್ತು. Thank you so much ಅಂತ ಹೇಳ್ತಾ ನಾಳೆ ವಿಡಿಯೋನ ನೋಡಿ.